ಹೆಲ್ಮೆಟ್ ಹಾಕದೆ ಇದ್ದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಸಂಚಾರ ಪೊಲೀಸರ ಕೈಕಚ್ಚಿದ್ದಾನೆ ಬೈಕ್ ಸವಾರ. ವಿಲ್ಸನ್ ಗಾರ್ಡನ್ ಸಂಚಾರ ಪೊಲೀಸರ ಕೈಕಚ್ಚಿದ ಆಸಾಮಿ. ವಿಲ್ಸನ್ ಗಾರ್ಡನ್ 10ನೇ ಕ್ರಾಸ್ನಲ್ಲಿ ನಡೆದಿದೆ ಘಟನೆ. ಇಂದು ಮಧ್ಯಾಹ್ನ ನಡೆದಿರುವಂತಹ ಘಟನೆ. ಕೂಡಲೇ ಹೊಯ್ಸಳ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ ಸಂಚಾರ ಸಿಬ್ಬಂದಿ. ಬೈಕ್ ಸವಾರನ ವಶಕ್ಕೆ ಪಡೆದಿದ್ದಾರೆ ಸಂಚಾರಿ ಪೊಲೀಸ್. ಸಂಚಾರಿ ಪೊಲೀಸರಿಂದ ಆರೋಪಿ ವಿರುದ್ಧ ದೂರು ದಾಖಲು.
ಏನಮ್ಮ, ಏನು ಹೇಳ, ಹೇಳಮ್ಮ, ಏನ್ ಹೇಳ್ಬೇಕು ಹೇಳಿ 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 ಹೇಳಿ. ಏಯ್ ಏಯ್ ಏಯ್. ಏನಕ್ಕೆ ಪೊಲೀಸರಿಗೆ ಏನಕ್ಕೆ ಕಚ್ಚಿದ? ಏನಕ್ಕೆ ಕಚ್ಚಿದ್ ನೀನು? ಕಚ್ಚಿದ್ದೇನೆ ಪೊಲೀಸರಿಗೆ? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್ ನೀನು? ಪೊಲೀಸರಿಗೆ ಏನಕ್ಕೆ ಕಚ್ಚೋದ್? ಏನು ಹೇಳು ಹೇಳು. ಕಚ್ಚಿದ್ ಏನಕ್ಕಮ್ಮ ನೀನು? ಏನಕ್ಕೆ ನಿನ್ಗೆ ಅವ್ರಿಗೆ ನಿಲ್ಸಕ್ಕೆ ಅದು ಕೆಲಸ ಇದೆ, ಅಧಿಕಾರ ಇದೆ, ನಿಲ್ಸೋ ಅಧಿಕಾರ ಇದೆ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.